Hey, what's up guys, ಹೇಗಿದ್ದೀರಾ? Hope you guys doing great. So guys, Delta Exchange ನಲ್ಲಿ ಡೆಲ್ಟಾ ಎಕ್ಸ್ಚೇಂಜ್ ಇಂಡಿಯಾ ಅಪ್ಲಿಕೇಶನ್ ಇದೆ, ಅದರಲ್ಲಿ ಬಿ ಟಿ ಸಿ ಅಂದ್ರೆ B T C crypto currency ಏನಿದೆ ಅದರಲ್ಲಿ ನೀವು ತೌಸಂಡ್ ರುಪೀಸ್ ಇಂದ ಆ, ನಾವು ಟ್ರೇಡಿಂಗ್ ನ ಸ್ಟಾರ್ಟ್ ಮಾಡ್ಬೋದು ಅಂದ್ಬಿಟ್ಟು ನನಗೆ ಸುಮಾರು ಜನ ಕೇಳಿದ್ರು ಲಾಸ್ಟ್ ವಿಡಿಯೋದಲ್ಲಿ. ಯಾವ್ದ್ರಲ್ಲಿ ನಾನು ಡೆಲ್ಟಾ ಎಕ್ಸ್ಚೇಂಜ್ ಅಪ್ಲಿಕೇಶನ್ ಅಲ್ಲಿ ಆ, ಯಾವ ರೀತಿ ಅಕೌಂಟ್ ನ ಓಪನ್ ಮಾಡ್ಕೊಳ್ಳೋದು ಅಂತ ಹೇಳಿದ್ದೆ. ಅದರಲ್ಲಿ ಸುಮಾರು ಜನ ಏನಿದೆ ಕ್ವಶನ್ ನ ಕೇಳಿದ್ರು, ಲೈಕ್ ಏನೋ ತೌಸಂಡ್ ರುಪೀಸ್ ಇಂದ ನೀವು ಸ್ಟಾರ್ಟ್ ಮಾಡ್ಬೋದಾ, ಯುನೋ ಫೈವ್ ಹಂಡ್ರೆಡ್ ಇಂದ ನೀವು ಸ್ಟಾರ್ಟ್ ಮಾಡ್ಬೋದಾ ಅಂದ್ಬಿಟ್ಟು ಆ, ಈ ತರ ಕೇಳಿದ್ರೆ, ಅಂದ್ರೆ ಕಲಿಯೋ ಪರ್ಪಸ್ಗಾಗಿ ಸ್ಟಾರ್ಟಿಂಗ್ ಅಲ್ಲಿ ಯುನೋ ಸ್ಟಾರ್ಟಿಂಗ್ ಅಲ್ಲಿ ಯಾರಾದ್ರೂ ಬಿಗಿನರ್ ಇದ್ರೆ ಅವರು ತೌಸಂಡ್ ರುಪೀಸ್ ಫೈವ್ ಹಂಡ್ರೆಡ್ ಇಂದಾನೆ ಸ್ಟಾರ್ಟ್ ಮಾಡಬಹುದಾ ಅಂದ್ಬಿಟ್ಟು ಕೇಳಿದ್ರು. ಯಾಕಂದ್ರೆ ಲೈಕ್ ಯುನೋ ಜಾಸ್ತಿ ಕಾಸು ಹಾಕಿದ್ರೆ ಸ್ಟಾರ್ಟಿಂಗ್ ಅಲ್ಲಿ ಲಾಸ್ ಆಗುವಂತ ಚಾನ್ಸಸ್ ತುಂಬಾನೇ ಇರುತ್ತೆ. ಸೊ ಅದಕ್ಕೋಸ್ಕರ ಈಗ ಒಂದು ನಾನು ಸ್ಕ್ರೀನ್ ಅಲ್ಲಿ ನೋಡ್ಬೋದು ನೀವು ಆಲ್ರೆಡಿ ಒಂದೊಂದು ಪಿ ಎನ್ ಎಲ್ ರನ್ನಿಂಗ್ ಅಲ್ಲಿ ಇದೆ. ನಾನು ನಿಮಗೆ ಫುಲ್ ಸ್ಕ್ರೀನ್ ಮಾಡ್ತೀನಿ, ಅದನ್ನ ಫುಲ್ ಸ್ಕ್ರೀನ್ ಮಾಡಿ ತೋರಿಸ್ತೀನಿ. ಸೊ ಇವಾಗ ನೀವು ನೋಡ್ಬೋದು, ನಾನು ಕೇವಲ ಒನ್ ತೌಸಂಡ್ ರುಪೀಸ್ ಇಂದನೇ, ಒನ್ ತೌಸಂಡ್ ಫುಲ್ ಅದರಲ್ಲಿ ಇನ್ವೆಸ್ಟ್ ಮಾಡಿಲ್ಲ. ಸೊ ಎಷ್ಟರಿಂದ ನಾನು ಶಾರ್ಟ್ ಮಾಡಿದ್ದೀನಿ, ಇವಾಗ ಏಯ್ಟೀನ್ ಡಾಲರ್ ಪ್ರಾಫಿಟ್ ನಡೀತಾ ಇದೆ. ಸೊ ಅದು ಎಷ್ಟು ಇಂದ ಶಾರ್ಟ್ ಮಾಡಿದ್ದೆ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಇದರಲ್ಲಿ ಇದು one day time frame, one day time frame ಅಲ್ಲಿ ನಾನು, ಆ, ಆಮೇಲೆ ನಿಮ್ಗೆ ಹೇಳ್ತೀನಿ ನೀವು ಯಾವ ರೀತಿ ಮಾಡಬಹುದು ಅಂದ್ಬಿಟ್ಟು. ಓಕೆ, ಎಷ್ಟು ಎಷ್ಟು ನೀವು ಚಾರ್ಜ್ ಇದನ್ನ ಲೆವರೇಜ್ನ ತಗೊಂಡು ನೀವು ತೌಸಂಡ್ ರುಪೀಸ್ ಇಂದ ಮಾಡ್ಬೋದು. ಬಟ್ ಮತ್ ಮೊದಲು ನೀವು ತೌಸಂಡ್ ರುಪೀಸ್ ಇಂದ ಫೈವ್ ಹಂಡ್ರೆಡ್ ರುಪೀಸ್ ಇಂದ ನೀವು ಶಾರ್ಟ್ ಮಾಡ್ಬೋದಾ ಅಥವಾ ಕ್ರಿಪ್ಟೋ ಕರೆನ್ಸಿಯಲ್ಲಿ ಟ್ರೇಡಿಂಗ್ ಮಾಡ್ಬೋದಾ ಕಲಿಯೋ ಪರ್ಪಸ್ಗಾಗಿ ಅಂತಂದ್ರೆ ಖಂಡಿತವಾಗ್ಲೂ ಮಾಡ್ಬೋದು, ಖಂಡಿತವಾಗ್ಲೂ ಮಾಡ್ಬೋದು. ಬಟ್ ಆದ್ರೆ ಅದಕ್ಕಾಗಿ ಒಂದು ಟ್ರಿಕ್ ಇದೆ, ಆ ಟ್ರಿಕ್ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಯಾಕಂತಂದ್ರೆ five hundred thousand rupees just ಜಾಸ್ತಿ ಲೆವರೇಜ್ ತಗೊಂಡು two hundred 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 one fifty ಈ ತರ ಲೆವರೇಜ್ ತಗೊಂಡು ಹೊಡೆದ್ರೆ ಒಂದು ಪಾಯಿಂಟ್ ಮೇಲೆ ಕೆಳಗಡೆ ಹೋದ್ರೆ ನಿಮ್ದು ಅಕೌಂಟ್ ಜೀರೋ ಆಗುತ್ತೆ. ಸೊ ಅದಕ್ಕೋಸ್ಕರನೇ ಅದಕ್ಕೊಂದು ಟ್ರಿಕ್ ಇದೆ, ಯಾವ ರೀತಿ ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಸೊ that video ವರೆಗೂ ನೋಡ್ತಾ ಇರಿ. ಸೊ ಫಸ್ಟ್ ಆಫ್ ಆಲ್ ನೀವು ನೋಡ್ಬೋದು, ಇದು ಒನ್ ಡೇ ಟೈಮ್ ಫ್ರೇಮು. ನಾನು ಆ, ಎಲ್ಲಿ ಶಾರ್ಟ್ ಮಾಡಿದ್ದೆ ಅಂತಂದ್ರೆ, ಶಾರ್ಟ್ ಮಾಡಿರುವುದು ಇಲ್ಲಿ ನೋಡ್ಬೋದು ನೀವು, nine nine ninety four thousand eight seventy ಏಯ್ಟಿಗೆ ನಾನು ಶಾರ್ಟ್ ಮಾಡಿರೋದು. ಎಷ್ಟು ಕ್ವಾಂಟಿಟಿ ಶಾರ್ಟ್ ಮಾಡಿದ್ದೆ? ಫೈವ್ ಕ್ವಾಂಟಿಟಿ. ಇಲ್ಲಿ ನೋಡ್ಬೋದು ನೀವು ರೈಟ್ ಹ್ಯಾಂಡ್ ಸೈಡ್ಗೆ ಫೈವ್ ಕ್ವಾಂಟಿಟಿ. ಇಲ್ಲಿ ಏನು ಕಾಣಿಸುತ್ತೆ ಇದು ಫೈವ್ ಕ್ವಾಂಟಿಟಿ, ಫೈವ್ ಲಾಟು. ಆಮೇಲೆ ಆ, ಎಷ್ಟಕ್ಕೆ ಶಾರ್ಟ್ ಮಾಡಿರೋದು? Nine ninety four thousand eight hundred and seventy ಏಯ್ಟಿಗೆ ನಾನು ಶಾರ್ಟ್ ಮಾಡಿದೆ. Actually you know nine and fifteen and twenty E M I ನಾನು ಯೂಸ್ ಮಾಡ್ತೀನಿ. ಯು ಇ ಎಮ್ ಐ ಬಂದ್ ಯು ಎಮ್ ಐ ಬಂದಾದ್ಮೇಲೆ ಟ್ವೆಂಟಿ ಇ ಎಮ್ ಐಗೆ ಏನು ಬಂತು ಅವಾಗ ನಾನು ಶಾರ್ಟ್ ಮಾಡಿದ್ದೆ. ಅಂದ್ರೆ ನಿನ್ನೆನೇ ಶಾರ್ಟ್ ಮಾಡಿರೋದು, ನಿನ್ನೆಯಿಂದನೇ ನಾನು ಹೋಲ್ಡ್ ಮಾಡ್ತಾ ಇದ್ದೇನೆ. ಅಂದ್ರೆ ಇದೊಂದು ಕೈಂಡ್ ಆಫ್ ಸ್ವಿಂಗ್ ಟ್ರೇಡಿಂಗ್ ಅಂತ ನೀವು ಹೇಳ್ಬೋದು, ರೈಟ್? ಸೊ ಎಕ್ಸಾಕ್ಟ್ಲಿ ಎಲ್ಲಂತಂದ್ರೆ ಲೈಕ್ ಅರೌಂಡ್ ಏನು ಟ್ವೆಂಟಿ ಇ ಎಮ್ ಐಗಿಂತ ರಿಜೆಕ್ಷನ್ ತಗೊಂತು, ಯಾಕಂದ್ರೆ ರಿಜೆಕ್ಷನ್ ತಗೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಟ್ವೆಂಟಿ ಎಮ್ ಐ ರಿಜೆಕ್ಷನ್ ತಗೊಂಡು ಕೆಳಗಡೆ ಏನು fifteen E M I cross ಆಗೋಂಗಿತ್ತು. So ಅವಾಗ ನಾನು ಇಲ್ಲಿ ninety four thousand eight seventy ಏಯ್ಟಿಗೆ short ಹೊಡೆದವನು. So ಅಲ್ಲಿಂದ ಇವಾಗ ನೀವು ನೋಡ್ಬೋದು ಎಷ್ಟು ಪಾಯಿಂಟ್ ಇವಾಗ ಕ್ಯಾಪ್ಚರ್ ಆಗಿದೆ ಅಂದ್ರೆ ಅರೌಂಡು, ನಾವು ಇದನ್ನ ಸ್ವಲ್ಪ ಬ್ಯಾಕ್ ಹೋಗೋಣ, ಅರೌಂಡು.
ಸಿ ನೈಂಟಿ ಫೋರ್ ಅಂದರೆ ನಾನು ಇಲ್ಲಿಗೆ ಇವಾಗ ninety one three zero six ನಡೀತಾ ಇದೆ. Around three thousand five hundred and twenty eight points ಏನಿದೆ ನಾನು ಕ್ಯಾಪ್ಚರ್ ಮಾಡಿದ್ದೀನಿ ಈ ಒಂದು ಟ್ರೇಡಲ್ಲಿ. ಅಂದರೆ like you know five five lots ಇದೆ ಅಷ್ಟೇ, ರೈಟ್? ಸೊ ಫೈವ್ ಲಾಟ್ಸ್ ಇದೆ. ಆ ಫೈವ್ ಲಾಟ್ಸ್ ಅಲ್ಲೇ ನಿಮಗೆ ಟ್ವೆಂಟಿ ಡಾಲರ್ ಏನಿದೆ ನಿಮಗೆ ಪ್ರಾಫಿಟ್ ಆಗ್ತಾ ಇದೆ, ರೈಟ್? ನಾನು ನಿಮಗೆ ಎಷ್ಟರಿಂದ ಎಷ್ಟು ಇದರಲ್ಲಿ ಇನ್ವೆಸ್ಟ್ ಆಯಿತು ಅಂತ ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನೋಡ್ಬೋದು, ಇವ್ರು ಲೆಫ್ಟ್ ಹ್ಯಾಂಡ್ ಸೈಡ್ಗೆ twenty eighteen point twenty two ನಡೀತಾ ಇದೆ. ಇದು ಟ್ವೆಂಟಿ ಡಾಲರ್ವರೆಗೂ ಹೋಗಿತ್ತು. ಇವಾಗ ನಾನು ಇನ್ನೂ ಬುಕ್ ಮಾಡಿಲ್ಲ. ಯಾಕೆ ಬುಕ್ ಮಾಡಿಲ್ಲ ಅಂತಂದ್ರೆ ಇದೊಂದು ತುಂಬಾ ಇಂಪಾರ್ಟೆಂಟ್ ಝೋನ್ ಇದೆ. ಇವಾಗ ನಾನು ನಿಮಗೆ ತೋರಿಸ್ತೀನಿ. ಹವೆವರ್ ನಾನು ಟ್ರೇಲಿಂಗ್ ಸ್ಟಾಪ್ ಲಾಸ್ನ ಹಾಕಿದ್ದೀನಿ ನೈಂಟಿ ನೈಂಟಿ ಟೂ ಏಯ್ಟ್ ಹಂಡ್ರೆಡ್ಗೆ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಏನಿದೆ ಅಲ್ಲ ನೀವು, ಇದು ತುಂಬಾ ಇಂಪಾರ್ಟೆಂಟ್ ಆದ ಒಂದು ಝೋನ್ ಇದೆ, ರೈಟ್? ಈ ಝೋನ್ ಒಳಗಡೆಗೆ ಒಂದು ವೇಳೆ ಈ ಝೋನನ್ನ ಬ್ರೇಕ್ ಮಾಡ್ತು ಅಂತಂದ್ರೆ, which is ಯಾವುದು ninety thousand nine hundred and sixty nine ಇದೆ, ಅರೌಂಡ್ ನೈಂಟಿ ತೌಸಂಡ್ ಕೆಳಗಡೆ ಬಂತು ಅಂತಂದ್ರೆ ನೀವು ಖಂಡಿತವಾಗ್ಲೂ ಇದು ಅರೌಂಡ್ ಎಲ್ಲಿ ಹೋಗುತ್ತೆ ಅಂತಂದ್ರೆ ನೀವು ನೋಡ್ಬೋದು, ನಿಮ್ಗೆ ತೋರಿಸ್ತೀನಿ, ಅರೌಂಡ್ ಏಯ್ಟಿ ಏಯ್ಟಿ ಫೈವ್ ಇಲ್ಲಿವರೆಗೂ ಬರುತ್ತೆ, ರೈಟ್? ಏಯ್ಟಿ ಏಯ್ಟಿ ಫೈವ್, ಯಾಕಂದ್ರೆ ಇಲ್ಲಿ ನೋಡ್ಬೋದು ನಿಮಗೆ ನೆಕ್ಸ್ಟ್ ಸಪೋರ್ಟ್ ಬಂದ್ಬಿಟ್ಟು ಇಲ್ಲಿದೆ ಏಯ್ಟಿ ಫೈವ್, ರೈಟ್? ಸೊ ಇದು ಬ್ರೇಕ್ ಆಯಿತು ಅಂತಂದ್ರೆ, ಅದಕ್ಕೋಸ್ಕರ ನಾನು ಹೋಲ್ಡ್ ಮಾಡ್ತಾ ಇದ್ದೀನಿ. ಒಂದ್ ವೇಳೆ ಬ್ರೇಕ್ ಆಯಿತು ಅಂತಂದ್ರೆ, ಬ್ರೇಕ್ ಆಗಲ್ಲ, ತುಂಬಾನೇ ಕಷ್ಟ ಇದೆ ಬ್ರೇಕ್ ಆಗೋದು. ಬಟ್ ಇನ್ ಕೇಸ್ ಬ್ರೇಕ್ ಆಯಿತು ಅಂತಂದ್ರೆ ಸ್ವಲ್ಪ ಇನ್ನೂ ಸ್ವಲ್ಪ ಟೈಮ್ ತಗೊಳ್ತಿರಲಿ. ಒಂದ್ ವೇಳೆ ಬ್ರೇಕ್ ಆಯ್ತು ಅಂದ್ರೆ, ಪುಲ್ ಬ್ಯಾಕ್ ತಗೊಂಡು ಬ್ರೇಕ್ ಆಯ್ತು ಅಂದ್ರೆ it will become around eighty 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 four eighty five eighty seven ವರೆಗೂ ಈ ಝೋನ್ ಅಲ್ಲಿ ಬಂದ್ಬಿಟ್ಟು ತಿರ್ಗಾ ಮತ್ತೆ ಸ್ವಲ್ಪ ನಿಂತ್ಬಿಟ್ಟು ಬೌನ್ಸ್ ಬ್ಯಾಕ್ ಮಾಡ್ಬೋದು. ಸೊ ಇಲ್ಲಿ ತುಂಬಾನೇ ಚಾನ್ಸ್ ಇದೆ. ಯಾಕಂದ್ರೆ ಸುಮಾರು ಸಾರಿ ಇಲ್ಲೊಂದು ಒಂದು ಎರಡು ಮೂರ್ ನಾಲ್ಕು ಐದು ಆರು ಏಳು ಸಾರಿ ಇಲ್ಲಿ ಬಂದ್ಬಿಟ್ಟು ಸೇಮ್ ಝೋನ್ ಅಲ್ಲಿ ಟಚ್ ಮಾಡಿ ತಿರ್ಗಾ ಬ್ಯಾಕ್ ಹೋಗಿದೆ. ಬಟ್ ತಿರ್ಗಾ ಮತ್ತೆ ಅಲ್ಲೇ ಟ್ರೇಡ್ ಮಾಡ್ತಾ ಇದೆ. ಸೊ ಅದಕ್ಕೋಸ್ಕರ maybe it will break down, right? So ಇವಾಗ ನಿಮಗೆ ಏನಾಯ್ತಂದ್ರೆ ಇಂಪಾರ್ಟೆಂಟ್, ಇವಾಗ ನೀವು ಕೇಳಿರುವಂತ ಕ್ವಶನ್ಗೆ ನಾನು ನಿಮ್ಗೆ ಹೇಳಿದೆ ಎಷ್ಟು ಐದು ಲಾಟ್ ಇಲ್ಲಿ ನೋಡ್ಬೋದು ನೀವು, ಐದು ಲಾಟ್ ನಾನು ಶಾರ್ಟ್ ಮಾಡಿರೋದು ಯಾವಾಗ ನೈಂಟಿ ಫೋರ್ ಸೆವೆಂಟಿ ಏಯ್ಟ್ ಇಲ್ಲಿ ನೋಡ್ಬೋದು. ನೈಂಟಿ ಫೋರ್ ಸೆವೆಂಟಿ ಏಯ್ಟ್ಗೆ ninety four thousand seventy eight ಏನಿತ್ತು ಕ್ರಿಪ್ಟೋ ಅವಾಗ ನಾನು ಶಾರ್ಟ್ ಮಾಡಿರೋದು. ಇವಾಗ ಕರೆಂಟ್ ರನ್ನಿಂಗ್ ನೋಡ್ಬೋದು ನೀವು ಎಷ್ಟಿದೆ ಅಂತಂದ್ರೆ ninety one thousand one fifty ಇದೆ. ಅಂದ್ರೆ ಅದೊಂದು three thousand five hundred points ನಾನು ಕ್ಯಾಪ್ಚರ್ ಮಾಡಿದೆ ಇದರಲ್ಲಿ, ರೈಟ್? ಓನ್ಲಿ I five ಲಾಟಿಂದ eighteen dollars running ಎಲ್ಲಿದೆ ಅಂತಂದ್ರೆ ನೀವು ಲೆಕ್ಕ ಹಾಕೋಬಹುದು, ರೈಟ್? ಸೊ ನಾನು ಇವಾಗ ನಿಮ್ಗೆ ತೋರಿಸ್ತೀನಿ, ರೈಟ್?
ಇದರಲ್ಲಿ ನಿಮಗೆ ಫೈವ್ ಲ್ಯಾಟ್ ತಗೋಬೇಕಂದ್ರೆ ಎಷ್ಟು ಕಾಸು ಕೊಡಬೇಕಾಗುತ್ತೆ ನಿಮಗೆ ನೋಡಿ. ಫೈವ್ ಲಾಟು, ರೈಟ್? ಫೈವ್ ಲಾಟಲ್ಲಿ ನಿಮಗೆ ಎಷ್ಟು ಅಮೌಂಟ್ ಬೇಕಾಗುತ್ತೆ, ರೈಟ್? ಸೊ ಅದನ್ನ ಇಲ್ಲಿ ಫಿಫ್ಟಿ ಪರ್ಸೆಂಟ್ ಲೆವರೇಜ್ ಅನ್ನು ಮಾತ್ರ ನೀವು ತಗೋಬೇಕು. ಫಿಫ್ ನಾ ಜಾಸ್ತಿ ಕಾಸಿದ್ರೆ ನಾನು ನಿಮಗೆ ಟೆನ್ ಪರ್ಸೆಂಟೇ ಹೇಳೋನು, ಟೆನ್ ಟ್ವೆಂಟಿ ಫೈವ್ನೇ ಒಳಗಡೆ ತಗೊಳ್ಳಿ. ಅಂದ್ರೆ ಸಾವಿರ ಐನೂರು ರೂಪಾಯಿ ಅಷ್ಟೇ ಹಾಕಿ ಅಕೌಂಟಲ್ಲಿ. ಅದಕ್ಕಿಂತ ಜಾಸ್ತಿ ಹಾಕಿದ್ರೆ ಬಿಗಿನರ್ ಇದ್ರೆ ಹೊಗೆನೆ. ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಬಿಗಿನರ್ ಇದ್ರೆ ನೀವು ಜಾಸ್ತಿ ಏನಾದರೂ ಹಂಡ್ರೆಡ್ಗಿಂತ ಒನ್ ಫಿಫ್ಟಿ ಹಿಂಗೆ ಲೆವರೇಜ್ ತೊಗೊಂಡು ಮಾಡಿದ್ರೆ, ಟ್ರೇಡ್ ಮಾಡಿದ್ರೆ, ಲೈಕ್ ಒಂದು hundred points two hundred points up ತುಂಬ ಹೈ ವಾಲಿಟಿಲಿಟಿ ಇರುತ್ತೆ, ನಿಮ್ಮ ಅಕೌಂಟ್ ಜೀರೋ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ನಿಮ್ಗೇನೋ ಐನೂರು ರೂಪಾಯಿ ಸಾವಿರ ರೂಪಾಯಿಂದ ನೀವು ಟ್ರೇಡ್ ಮಾಡ್ತಾ ಇದ್ರೆ ಅಷ್ಟೇ ಇರ್ಬೇಕು ಅಕೌಂಟಲ್ಲಿ, ಅದಕ್ಕಿಂತ ಜಾಸ್ತಿ ಇರಲೇಬಾರ್ದು ಬಿಗಿನರ್ ಇದ್ರೆ, ರೈಟ್? ಸೊ ಏನ್ ಮಾಡ್ಬೇಕು ಅಂತಂದ್ರೆ ನೀವು ಹತ್ತು ಸಾವಿರ ಹಾಕಿದ್ರೆ ಹತ್ತು ಸಾವಿರ ಹೊಗೆ ಹಾಕ್ಸ್ಕೊಳ್ಳುತ್ತೆ, ಐವತ್ತು ಸಾವಿರ ಹಾಕಿದ್ರೆ ಐವತ್ತು ಸಾವಿರ ಹೊಗೆ ಹಾಕಿಸುತ್ತೆ, ಹತ್ತು ಲಕ್ಷ ಹಾಕಿದ್ರೆ ಹತ್ತು ಲಕ್ಷನೂ ಹೊಗೆ ಹಾಕ್ಸ್ಕೊಳ್ಳುತ್ತೆ ಸ್ಟಾರ್ಟಿಂಗ್ ಬಿಗಿನರ್ಗೆ. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು ಮ್ಯಾಕ್ಸಿಮಮ್ ಇದರಲ್ಲಿ ನಾನು ತೊಗೊಂಡಿರೋದು ಎಷ್ಟು ಅಂತ ಹೇಳ್ತೀನಿ. ಓಕೆ, ನನ್ನ ಹತ್ರ ಎಷ್ಟು ನೈನ್ ಹಂಡ್ರೆಡ್ ಆಲ್ರೆಡಿ ಅದರಲ್ಲಿ ಹಾಕಿದ್ದೆ ನಾನು. ಸೊ ಇದರಲ್ಲಿ ನೀವು ಫಿಫ್ಟಿ ಪರ್ಸೆಂಟ್ ಇದರಲ್ಲಿ ಸೆಟ್ ಮಾಡಿದ್ರೆ ಸೊ ಅದೆಷ್ಟು ಬರುತ್ತೆ, ಒಂದು ನಿಮಿಷ. ಸೊ ನಾನು ನಾನು ಆ್ಯಕ್ಚುಲಿ ಲಿಮಿಟ್ ಆರ್ಡರ್ ತೊಗೊಂಡಿದ್ದೆ ನಿಮಗೆ. ಲಿಮಿಟ್ ಆರ್ಡರ್ ತೊಗೊಂಡ್ರೆ ಇನ್ನು ಇದರಲ್ಲಿ ಫೀಸ್ ಕೂಡ, ಟ್ರೇಡಿಂಗ್ ಫೀಸ್ ಕೂಡ ಕಮ್ಮಿ ಆಗುತ್ತೆ, ರೈಟ್? ಸೊ ಟ್ರೇಡಿಂಗ್ ಫೀಸಲ್ಲಿ ಬಂದ್ಬಿಟ್ಟು ಟೇಕರಲ್ಲಿ ಟೇಕರಲ್ಲಿ ನಿಮಗೆ ಟೂ ಪರ್ಸೆಂಟ್ ಇರುತ್ತೆ, ಮೇಕರಲ್ಲಿ ಫೈವ್ ಪರ್ಸೆಂಟ್. ಮೇಕರ್ ಅಂತಂದ್ರೆ ಇನ್ಸ್ಟಂಟ್ ಮಾರ್ಕೆಟ್ ಏನು ಪ್ರೈಸ್ ಇರುತ್ತೆ ಅದರಲ್ಲಿ, ಟೇಕರ್ ಇದ್ರೆ ಲಿಮಿಟ್ ಪ್ರೈಸ್ ಇರುತ್ತೆ. ಸೊ ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂತಂದ್ರೆ ಸಿ ಇವಾಗ ಫೈವ್ ಲಾಟ್ ತೊಗೊಂಡ್ರೆ ನಮ್ಗೆ ಎಷ್ಟಾಗುತ್ತೆ, ಫೈವ್ ಲಾಟ್ ನಾವು ಇಲ್ಲಿ ಹಾಕಿದ್ರೆ ನಮಗೆ ಎಷ್ಟು ಕಾಸು ಬೇಕಾಗುತ್ತೆ ಅನ್ನೋದನ್ನು ನಾವು ಇದರಲ್ಲಿ ನೀವು ನೋಡ್ಬೋದು, ರೈಟ್? ನೀವು ಫೈವ್ ಲಾಟ್ ಶಾರ್ಟ್ ಮಾಡಬೇಕಂದ್ರೆ ನೋಡಿ, ಎಷ್ಟು ಮೂರು ಇದೆಯಾ, ಐದು ಐದು ಲಾಟ್ ಶಾರ್ಟ್ ಮಾಡೋಣ. ನಾನು ಐದು ಲಾಟ್ ಶಾರ್ಟ್ ಮಾಡಿರೋದು. ಸಿ ಇಲ್ಲಿ ನೋಡಿ, ಫೈವ್ ಲಾಟ್ ಶಾರ್ಟ್ ಮಾಡಬೇಕು ಅಂತಂದ್ರೆ ನಿಮಗೆ nine point eleven U S D ಬೇಕು. ಇಲ್ಲಿ ನೋಡ್ಬೋದು ಕೆಳಗಡೆಗೆ, right? Nine point eleven U S D, nine point eleven into eighty five ಮಾಡಿ ಎಷ್ಟಾಯಿತು, around seven seven hundred eight hundred rupees ಆಗುತ್ತೆ, ರೈಟ್? ಸೊ ನೀವು ಅಷ್ಟು ಹಾಕಬಾರ್ದು ಅಂದ್ರೆ ನಾನೇನು ಹೇಳ್ಕೊಡೋದು ಅಂದ್ರೆ ನಿಮಗೆ ತ್ರೀ ಡಾಲರ್ಸ್ ತ್ರೀ ಲಾಟ್ಸ್ ಸ್ಟಾರ್ಟಿಂಗ್ ಅಲ್ಲಿ ತ್ರೀ ಲಾಟ್ಸ್ ಹಾಕಿದ್ರೆ ಎಷ್ಟಾಗುತ್ತೆ, five point forty seven dollar ಹೋಗುತ್ತೆ. Five point forty seven dollar ಅಂತಂದ್ರೆ ಲೈಕ್ ನಿಮಗೇನು ತ್ರೀ ಲಾಟ್ ನೀವು ಶಾರ್ಟ್ ಮಾಡ್ಬೋದು. ತ್ರೀ ಲಾಟ್ ಶಾರ್ಟ್ ಮಾಡ್ಬಿಟ್ಟು ಎಲ್ಲಿ ಯಾವ ರೀತಿ ಅಂತಂದ್ರೆ ಲಾಂಗ್ ಹಿಡಿಬೇಕು ನಿಮಗೆ. ನೀವು ನೋಡಿ, ತ್ರೀ ಲಾಟ್ ಶಾರ್ಟ್ ಮಾಡಕ್ ಹೋದ್ರೆ ನಮಗೆ ಎಷ್ಟೆಲ್ಲ ಇದು ಆಗುತ್ತೆ ಅನ್ನೋದನ್ನ ಇದರಲ್ಲಿ ನೀವು ನೋಡ್ಬೋದು. ತ್ರೀ ಲಾಟ್ ಶಾರ್ಟ್ ಮಾಡಿದ್ರೆ ಅರೌಂಡ್ ನಿಮಗೆ two thousand thousand five hundred ಏನಿದೆ ನಿಮಗೆ ಗ್ಯಾಪ್ ಸಿಗುತ್ತೆ, which is ಏನೋ ಸ್ಟಾಪ್ ಲಾಸ್ ಹಾಕೋಕೆ, ರೈಟ್? ನಾನು ನಿಮಗೆ ಪರ್ಟಿಕ್ಯುಲರ್ಲಿ ನಾನು ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ನಿಮಗೆ ಮಾಡಿ ತೋರಿಸ್ತೀನಿ ಅದನ್ನು, ಯಾಕಂದ್ರೆ ಇವಾಗ ನಾನು ರನ್ನಿಂಗ್ ಟ್ರೇಡ್ ಇದೆ, ಸೊ ಹಾಗಾಗಿ ಅದರಲ್ಲಿ ಮಾಡೋಕ್ಕೆ ಸ್ವಲ್ಪ ಕಷ್ಟ. ಸೊ ಅದಕ್ಕೋಸ್ಕರ ನೀವು ಮಾಡಬಹುದಾ ಅಂತ ನನಗೆ ಸುಮಾರು ಜನ ಕೇಳ್ತಾ ಇದ್ರು, ಖಂಡಿತವಾಗ್ಲೂ ಮಾಡ್ಬೋದು. ಸೊ ಅದಕ್ಕೋಸ್ಕರನೇ ಏನ ಎಷ್ಟಾಗುತ್ತೆ ಅಂದ್ರೆ five point forty six five point forty six ಅಂದ್ರೆ ಎಷ್ಟು, ನಾನ್ನೂರ ಐದುನೂರು ಒಳಗಡೆನೆ ಆಗುತ್ತೆ. ಸೊ ಐದುನೂರು ಒಳಗಡೆ ಪ್ಲಸ್ ಫೀಸ್ ಸೇರಿಸಿದ್ರು ಕೂಡ ಫೈವ್ ಫೈವ್ ಫಿಫ್ಟಿ ರುಪೀಸ್ವರೆಗೂ ಬಂದ್ಬಿಡುತ್ತೆ. ಸೊ ಅದರ ಆ ರೀತಿ ಶಾರ್ಟ್ ಮಾಡಿದಾಗ, ಸೊ ಇವನ್ ನಾನು ಇಲ್ಲಿ ಇವಾಗ ನೀವು ನೋಡ್ಬೋದು nine nine four seven eight seventy ಅಂದ್ರೆ ನೈಂಟಿ ಫೋರ್ ತೌಸಂಡ್ ಕ್ಕೆ ಮೂರು ಲಾಟ್ನು ಶಾರ್ಟ್ ಮಾಡಿದ್ರೆ ನೈಂಟಿ ತೌಸಂಡ್ ಆಗಿ ತ್ರೀ ತೌಸಂಡ್ ಪಾಯಿಂಟಲ್ಲಿ ಅಟ್ಲೀಸ್ಟ್ ನನಗೆ ಟೆನ್ ಡಾಲರ್ಸ್ ಆಗುತ್ತೆ ಆರಾಮಾಗಿ. ಸೊ ಈ ರೀತಿಯಾಗಿ ನೀವು ಹಿಡಿಬಹುದು. ಸೊ ನಿಮಗೆ ಈ ಸ್ಟ್ರಾಟಜಿ ಏನಿದೆ, ಇ ಎಮ್ ಐ ನಾನು ಯಾವ್ದು ಯೂಸ್ ಮಾಡ್ತೀನಿ, ಆಮೇಲೆ ಏನೋ ಯಾವ ರೀತಿಯಾಗಿ ನಾನು ಟ್ರೇಡ್ನ ತೊಗೊಂತೀನಿ, ಫಿಫ್ಟೀನ್ ಟ್ವೆಂಟಿ ಇದೆ, ಬಟ್ ಅದ್ರ ಬಗ್ಗೆ ಸ್ವಲ್ಪ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೆ ಮುಂದಿನ ವಿಡಿಯೋಗಳಲ್ಲಿ. ಬಟ್ ಈ ರೀತಿಯಾಗಿ ಲಾಂಗ್ ಅಂದ್ರೆ ಸ್ವಿಂಗ್ ಟ್ರೇಡ್ ಮಾಡಬೇಕು, ಸ್ಕ್ಯಾಲ್ಪರ್ ಮಾಡಬೇಡಿ. ಯಾಕಂದ್ರೆ ಸ್ಕ್ಯಾಲ್ಪಿಂಗ್ ಅಲ್ಲಿ ಇದರಲ್ಲಿ ಕ್ರಿಪ್ಟೋದಲ್ಲಿ ತುಂಬಾನೇ ಜಾಸ್ತಿ ಕಾಸು ಇರಬೇಕು, ಮತ್ತೆ ತುಂಬಾನೇ ಎಕ್ಸ್ಪೀರಿಯನ್ಸ್ ಇರಬೇಕು. ಅವಾಗ ಮಾತ್ರ ಸ್ಕ್ಯಾಲ್ಪರ್ ಮಾಡಕ್ ಸ್ಕ್ಯಾಲ್ಪಿಂಗ್ ಮಾಡೋಕೆ ಸಾಧ್ಯ. ಇಲ್ಲ ಅಂತಂದ್ರೆ ಕ್ರಿಪ್ಟೋದಲ್ಲಿ ಸ್ಟಾರ್ಟಿಂಗ್ ಬಿಗಿನರ್ ಇದ್ರೆ ಸ್ವಿಂಗ್ ಟ್ರೇಡಿಂಗ್ ಮಾಡಿ ಕಡಿಮೆ ಕಾಸಲ್ಲಿ, ರೈಟ್? ತುಂಬಾನೇ ಕಮ್ಮಿ ಕಾಸು ಸ್ವಿಂಗ್ ಟ್ರೇಡಿಂಗ್. ಲೈಕ್ ಎಷ್ಟು ಅಂತಂದ್ರೆ like three thousand point, four thousand points, two thousand points ಹಿಂಗೆ ಹಿಡಿಬೇಕು. ಕ್ರಿಪ್ಟೋದಲ್ಲಿ ಟೂ ತ್ರೀ ತೌಸಂಡ್ ಪಾಯಿಂಟ್ಸ್ ಏನಿಲ್ಲ, ಒಂದೊಂದು ದಿನದಲ್ಲಿ ಬಿದ್ದ ಶೆಲ್ ಆಯ್ತು, ಅಪ್ ಆಯ್ತು ಅಂತಂದ್ರೆ ಲೈಕ್ ಏನೋ ಟೆನ್ ತೌಸಂಡ್ ಪಾಯಿಂಟ್ಸ್ ವರೆಗೂ ಹೋಗುತ್ತೆ, ಏಟ್ ತೌಸಂಡ್ ಫೈವ್ ತೌಸಂಡ್ ಅಂತೂ ಆರಾಮ್ಸೆ ಹೋಗುತ್ತೆ. So daily two thousand points ಅಂತೂ daily two three thousand points ಅಂತೂ ಆ ಕಡೆ ಈ ಕಡೆ ಮೂವ್ ಆಗ್ತಾನೆ ಇರುತ್ತೆ. ಮಂಡೇ ಟು ಫ್ರೈಡೇ ಏನಿದೆ ತುಂಬಾನೇ ಮೂವ್ ಆಗ್ತಾ ಇರುತ್ತೆ. ಸ್ಯಾಟರ್ಡೆ ಸಂಡೇ ಏನಿದೆ ಸೈಡ್ ವೇಸ್ ಇರುತ್ತೆ ಮಾರ್ಕೆಟ್. ಸೊ ಅದಕ್ಕೋಸ್ಕರ ಏನೇನು ಹೇಳ್ತಾ ಇದ್ದೇನೆ ಅಂದ್ರೆ ನಿಮಗೆ ತೌಸಂಡ್ ರುಪೀಸಿಂದನೇ ಸ್ಟಾರ್ಟ್ ಮಾಡಿ. ನೀವು ಬಿಗಿನರ್ ಇದ್ರೆ, ಇಲ್ಲ ಆಲ್ರೆಡಿ ನಿಮಗೆ ಎಕ್ಸ್ಪೀರಿಯನ್ಸ್ ಇದ್ರೆ ಅದು ನಿಮ್ಗೆ ಗೊತ್ತೇ ಇರುತ್ತೆ ಯಾವ ರೀತಿ ಮಾಡ್ಬೇಕು ಅಂದ್ಬಿಟ್ಟು, ಅದನ್ನೇ ನನ್ನ ಕಡೆಯಿಂದ ಕೇಳುವಂತ ಅವಶ್ಯಕತೆ ಇಲ್ಲ. ಬಟ್ ಆದ್ರೆ ನೀವು ಸ್ಟಾರ್ಟಿಂಗ್ ಯಾರಾದ್ರೂ ಇವಾಗ ಇವಾಗ ಬಿಗಿನರ್ ಸ್ಟಾರ್ಟ್ ಮಾಡಬೇಕು, ಏನಾದ್ರೂ ಕಲಿಬೇಕು, ಇದೊಂದು ಸ್ಕಿಲ್, ಇದು ಟ್ರೇಡಿಂಗ್ ಏನಿದೆ ಒಂದು ಸ್ಕಿಲ್, ಇಂಥ ಒಂದು ಸ್ಕಿಲ್ ಅನ್ನ ಕಲೀರಿ. ರೀಲ್ನ ಸ್ಕ್ರಾಲ್ ಮಾಡೋದಕ್ಕಿಂತ ಇನ್ನು ಯಾರ್ದೋ ಒಂದು ರೀಲ್ ಏನೋ ಮಾಡ್ತಾರೆ, ಆ ಕಚ್ಚಾ ಬದಾಮ್ ಬಚ್ಚಾ ಬದಾಮ್ ಅಂತ ಹಾಳ ಹಾಕ್ತಾರೆ, ಅದನ್ನ ನೋಡಿ ಸ್ಕಿಲ್ ಸ್ಕ್ರೋಲ್ ಮಾಡ್ಕೊ ಒಂದು ಟೈಮ್ ಪಾಸ್ ಮಾಡೋದಕ್ಕಿಂತ ಇದರಲ್ಲಿ ನಿಮ್ಮ ಹತ್ರ ಎಕ್ಸ್ಟ್ರಾ ಕಾಸಿದ್ರೆ ಐದ್ನೂರು ಸಾವಿರ ರೂಪಾಯಿ ಇಷ್ಟು ಹಾಕಿ ಕಲಿಯಕ್ ಮಾತ್ರ, ಅದರಿಂದ ಸಂಪಾದನೆ ಮಾಡ್ಕೋತೀನಿ ಅಂತ ಅನ್ಕೋಬೇಡಿ ಮೈಂಡ್ ಸೆಟ್ಟು. ಇದನ್ನು ಫೀಸ್ ಕೊಡ್ತಾ ಇದ್ದೀನಿ ನಾನು ಅಂದ್ಬಿಟ್ಟು ಅದರಲ್ಲಿ ಹಾಕ್ಬಿಟ್ಟು ಫಿಫ್ಟಿ ಪರ್ಸೆಂಟ್ ಮಾತ್ರ ಐದ್ನೂರು ರೂಪಾಯಿ ಹಾಕಿದ್ರೆ ನೀವು ಫಿಫ್ಟಿ ಪರ್ಸೆಂಟ್ ತೊಗೊಂಡ್ರೆ ತ್ರೀ ಲಾಟ್ನ ಶಾರ್ಟ್ ಮಾಡ್ಬೋದು, ರೈಟ್? ಸಾವಿರ ರೂಪಾಯಿ ಹಾಕೊಂಡ್ರೆ ಫಿಫ್ಟಿ ಪರ್ಸೆಂಟ್ ತಗೊಳ್ಳಿ, ಫಿಫ್ಟಿ ಪರ್ಸೆಂಟ್ ಅದಕ್ಕಿಂತ ಕಮ್ಮಿ ತಗೊಂಡ್ರು ಒಳ್ಳೇದು. ಎಷ್ಟು ಕಮ್ಮಿ ತಗೊಂತೀರಾ ಅಷ್ಟು ನಿಮಗೆ ಗ್ಯಾಪ್ ಸಿಗುತ್ತೆ ಸ್ಟಾಪ್ ಲಾಸ್ ಹಾಕೋಕೆ. ಎಷ್ಟು ಲೆವರೇಜ್ ಜಾಸ್ತಿ ಹೋಗುತ್ತೆ ಅಷ್ಟು ಕಡಿಮೆ ಸ್ಟಾಪ್ ಲಾಸ್ ಸಿಗುತ್ತೆ, ಲಿಕ್ವಿಡಿಟಿ ಕಮ್ಮಿ ಆಗ್ಬಿಡುತ್ತೆ. Two hundred three hundred five hundred points ಸಿಗುತ್ತೆ. ಟೂ ತ್ರೀ ಹಂಡ್ರೆಡ್ ಪಾಯಿಂಟ್ಸ್ ಏನಿದೆ ಕ್ರಿಪ್ಟೋದಲ್ಲಿ ನೀವು ಕಣ್ಣು ಮುಚ್ಚಿ ಕಣ್ಣು ತಿರೋದ್ರಲ್ಲಿ ಹೋಗ್ಬಿಟ್ಟಿರುತ್ತೆ. ಸೊ ಅಲ್ಲಿ ಏನಾಗುತ್ತೆ ಅಂದ್ರೆ ನಿಮ್ಮ ಅಕೌಂಟ್ ಪೂರ ಖಾಲಿ ಆಗ್ಬಿಡುತ್ತೆ. ಲೆವರೇಜ್ ಜಾಸ್ತಿ ತಗೋ ತುಂಬಾನೇ ಡೇಂಜರ್, ರೈಟ್? ಸೊ ಸ್ಟಾರ್ಟ್ ಬಿಗಿನರ್ಸ್ಗೆ ಎಕ್ಸ್ಪೀರಿಯನ್ಸ್ ಆದ್ಮೇಲೆ ಅದು ಬೇರೆ ಕತೆ, ರೈಟ್? ಸೊ ನಾನು ರೆಕಮೆಂಡ್ ಮಾಡೋದೇನು ಟೆನ್ ಪರ್ಸೆಂಟೇ. ನಿಮ್ಮ ಹತ್ರ ಜಾಸ್ತಿ ಕಾಸಿದ್ರೆ ಟೆನ್ ಪರ್ಸೆಂಟ್, ಇಲ್ಲ ನೀವು I twenty five ಪರ್ಸೆಂಟ್ವರೆಗೂ ತಗೊಳ್ಳಿ. ನಾನು ಫಿಫ್ಟಿ ಪರ್ಸೆಂಟ್ ಏನು ತೊಗೊಳೋದೇನೆ ಅಂತಂದ್ರೆ ನಾನು ಐದು ಲಾಟ್ನ ಶಾರ್ಟ್ ಮಾಡಿದ್ದೀನಿ. ಸೊ ಅದಕ್ಕೋಸ್ಕರ ಫಿಫ್ಟಿ ಪರ್ಸೆಂಟ್ ತೊಗೊಂಡಿದ್ದೀನಿ. ಸೊ ಯಾಕಂದ್ರೆ ನಾನು ಸ್ವಲ್ಪ ಸುಮಾರು ದಿನಗಳಿಂದ ನಾನು ಸ್ವಲ್ಪ ನೋಡ್ತಾನೆ ಇದ್ದೀನಿ, ಏನೋ ಟ್ರೇಡಿಂಗ್ ಅಲ್ಲಿ ಮಾಡ್ತಾನೆ ಇದ್ದೀನಿ. ಸೊ ಹಾಗಾಗಿ ನನಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದೆ, ಸುಮಾರು ಒಂದೂವರೆ ಎರಡು ವರ್ಷದ್ದು. ಸೊ ಹಾಗಾಗಿ ಎರಡು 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 ಒಂದೂವರೆ ಎರಡಲ್ಲ ಎರಡೂವರೆ ವರ್ಷ ಆಗೋಗಿದೆ ಆಲ್ರೆಡಿ. ಸೊ ನಾನು ಇವಾಗ ಕಲಿತಾ ಇದ್ದೀನಿ ಇನ್ನು. ಸೊ ಇದೊಂದು ಸ್ಕಿಲ್ ಅಂತಾನೆ ಹೇಳ್ಬೋದು. ಈ ಸ್ಕಿಲ್ನ ಕಲ್ಕೊಂಡ್ಬಿಟ್ರೆ ನೀವು ಆರಾಮಾಗಿ ದುಡ್ಡನ್ನ ಮಾಡ್ಬೋದು ಮಾರ್ಕೆಟಿಂದ. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು ಏನು ಅಂತಂದ್ರೆ, ನೀವು ಖಂಡಿತವಾಗ್ಲೂ ಸಾವಿರ ರೂಪಾಯಿಂದನೇ ಸ್ಟಾರ್ಟ್ ಮಾಡಿ. ನಿಮಗೆ ಯಾವ ರೀತಿ ಸ್ವಿಂಗ್ ಟ್ರೇಡಿಂಗ್ ಲೈಕ್ ಏನು ಯಾವ ರೀತಿ ತ್ರೀ ತೌಸಂಡ್ ಫೋರ್ ತೌಸಂಡ್ ಪಾಯಿಂಟ್ಸ್ನ ಹಿಡಿಬೇಕು ಅನ್ನೋದನ್ನ ನಾನು ನಿಮಗೆ ಮುಂದಿನ ವಿಡಿಯೋಗಳಲ್ಲಿ ಹೇಳ್ಕೊಡ್ತೀನಿ. ವಿಡಿಯೋ ಕಡೆ ಕಮೆಂಟ್ ಮಾಡಿದ್ರೆ ರಿಯಲಿ ನೀವು ಬೇಕು ಅಂತಂದ್ರೆ, ಕಲಿಬೇಕು ಅಂತಂದ್ರೆ ನಿಮ್ಗೆ ಮುಂದಿನ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ, ರೈಟ್? ಸೊ ನೋಡಿ, ನಾನು ಇವಾಗ ಫೋರ್ ನೀವು ನೋಡ್ಬೋದು ಟ್ವೆಂಟಿ ತೌಸಂಡ್, ಸ್ವಲ್ಪ ಒಂದು ನಿಮಿಷ ಫುಲ್ ಸ್ಕ್ರೀನ್ ಮಾಡ್ತೀನಿ. ವಿಡಿಯೋ ಸ್ವಲ್ಪ ಲಾಂಗ್ ಆಗುತ್ತೆ, ಟ್ರೇಡಿಂಗ್ ವಿಡಿಯೋ ಸ್ವಲ್ಪ ಲಾಂಗೇ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ನೀವು ಫ್ರೀ ಟೈಮಲ್ಲಿ ನೋಡ್ಬೋದು, ಇಲ್ಲ ಅಂತಂದರೆ ಸ್ಕಿಪ್ನ ಮಾಡ್ಬೋದು ಗೈಸ್. ಓಕೆ, ಸೊ ನೀವಿಲ್ಲಿ ನೋಡ್ಬೋದು twenty thousand twenty dollar eighty five ನಡೀತಾ ಇದೆ. ಸೊ ನಾನು ಏನಕ್ಕೆ ಹಿಡಿದಿದ್ದೀನಪ್ಪ ಅಂತಂದ್ರೆ ಇದನ್ನ ನೋಡ್ಬೋದು, ಬ್ರೇಕ್ ಮಾಡ್ತಾ ಇದೆ, ಇಂಪಾರ್ಟೆಂಟ್ ಲೆವೆಲ್ ಬ್ರೇಕ್ ಆಗ್ತಾ ಇದೆ ಆಲ್ರೆಡಿ. ಸಿ ಏನಕ್ಕೆ ಅಂದ್ರೆ ನೋಡಿ, ನಾನು ಫೋರ್ ಎಷ್ಟಕ್ಕೆ ನೈಂಟಿ ಫೋರ್ ತೌಸಂಡ್ ಸೆವೆಂಟಿ ಏಯ್ಟಿಗೆ ನಾನು ಹೊಡೆದಿದ್ದೀನಿ. ಇಲ್ಲಿಂದ ಅರೌಂಡ್ ಎಷ್ಟು ತ್ರೀ ಫೋರ್ ತೌಸಂಡ್ ಪಾಯಿಂಟ್ಸ್ ನಾ ಅರೌಂಡ್ನ ಕ್ಯಾಪ್ಚರ್ ಮಾಡಿದ್ದೀನಿ. ಇನ್ನೂ ನಾನು ಹೋಲ್ಡ್ ಮಾಡ್ತಾ ಇದ್ದೀನಿ. ಏನಕ್ಕೆ ಹೋಲ್ಡ್ ಮಾಡ್ತಾ ಇದ್ದೀನಿ? ಒಂದ್ ವೇಳೆ ಇಲ್ಲಿ ಬ್ರೇಕ್ ಆಗ್ತಾ ಇದೆ ಆಲ್ರೆಡಿ. ನೋಡಿ ಇವಾಗ ಎಷ್ಟು ಬಂತು, ನೈಂಟಿ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಬಂತು. Okay, so in in case ಇದು ಬ್ರೇಕ್ ಆಯಿತು ಅಂದ್ರೆ it will heavily come to here. ಎಲ್ಲಿಗೆ? ಏಯ್ಟಿ ಫೋರ್ ಏಯ್ಟಿ ಫೋರ್ವರೆಗೂ ಎಲ್ಲಿ ಮತ್ತೆ ನಿಮಗೆ ಇದು ಇಲ್ಲ, ಯಾವುದು ಸಪೋರ್ಟ್ ಇಲ್ಲ. ಸೊ ಅಲ್ಲಿವರೆಗೂ ಬರುತ್ತೆ. ಸೊ ಅದಕ್ಕೋಸ್ಕರನೇ ನೀವು ಶಾರ್ಟ್ ಮಾಡಿಲ್ಲ ಅಂತಂದ್ರೆ ಸ್ವಲ್ಪ ಪುಲ್ ಬ್ಯಾಕ್ ಅಲ್ಲಿ ಶಾರ್ಟ್ ಮಾಡ್ಬೋದು, right? Okay, so I hope ಈ ಒಂದು ಚಿಕ್ಕ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ನೀವು ಇನ್ನೂ ಓಪನ್ ಮಾಡಿಲ್ಲ ಡೆಲ್ಟಾ ಎಕ್ಸ್ ಅಲ್ಲಿ ಅಂದ್ಬಿಟ್ರೆ ನಿಮ್ಗೆ ಏನಿದೆ ಅಂದ್ರೆ ನನ್ನ ಒಂದು ರೆಫರಲ್ ಕೋಡ್ನ ಡಿಸ್ಕ್ರಿಪ್ಷನ್ ಲಿಂಕ್ ಅಲ್ಲಿ ಕೊಡ್ತೀನಿ. ಅಲ್ಲಿಂದನೇ ನೀವು ಏನೋ ಅಕೌಂಟ್ ಓಪನ್ ಮಾಡ್ಕೊಂಡ್ರೆ ನಿಮ್ಮ ಟ್ರೇಡಿಂಗ್ ಫೀ ಏನಿರುತ್ತೆ ಅದರಲ್ಲಿ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ, ರೈಟ್? ಸೊ ಅದಕ್ಕೋಸ್ಕರ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಇಂಟ್ರೆಸ್ಟೆಡ್ ಇದ್ರೆ, ಇಲ್ಲ ಅಂತಂದ್ರೆ ಪರವಾಗಿಲ್ಲ. ಓಕೆ, ಸೊ ಎಸ್, ನೀವು ಕ್ವಶನ್ ಕೇಳಿದ್ರು ತೌಸಂಡ್ ರುಪೀಸ್ ಮಾಡ್ಬೋದು ಅಂದ್ಬಿಟ್ಟು ತೌಸಂಡ್ ರುಪೀಸ್ ನೀವು ಮಾಡ್ಬೋದು, ಫೈವ್ ತೌ ಏನೋ ಫೈವ್ ತೌಸಂಡ್ ಇಂದ ಮಾಡ್ಬೋದು, ಟೆನ್ ತೌಸಂಡ್ ಇಂದ ಮಾಡ್ಬೋದು. ಬಟ್ ಯುನೋ ಸ್ಟಾರ್ಟಿಂಗ್ ಇಂದ ನೀವು ದುಡ್ಡು ಮಾಡ್ತೀವಿ ಅಂತ ಮೈಂಡ್ ಸೆಟ್ ಇಟ್ಕೋಬೇಡಿ. ಅದೊಂದು ಫೀ ಇದೆ, ಕಲಿಬೇಕು ಕಲಿಬೇಕು ಅಂದ್ಬಿಟ್ಟು ನೀವು ಅದರಲ್ಲಿ ಮಾಡ್ಬೋದು, right? Okay guys, okay. So ನಾನು ನಿಮ್ಗೆ ರನ್ನಿಂಗ್ ಟ್ರೇಡ್ನ ನಾನು ನಿಮ್ಗೆ ತೋರಿಸಿದೆ. ಇಲ್ಲಿ ಮೇಲ್ಗಡೆ ಇಲ್ಲಿ ನೋಡ್ತಾ ಇರ್ತೀರ, ಇದು ಚೇಂಜ್ ಆಗ್ತಾ ಇರುತ್ತೆ ಕಾಸೆಲ್ಲ, ರೈಟ್? ನಾನು ಎಷ್ಟು ನೈನ್ ಡಾಲರ್ ನಾನು ಹಾಕಿರೋದು, ಇವಾಗ ತರ್ಟಿ ಒನ್ ಡಾಲರ್ ನಡೀತಾ ಇದೆ, ರೈಟ್? ಸೊ ಒಂಬತ್ತು ಡಾಲರ್ ಹಾಕಿ ಟ್ವೆಂಟಿ ತರ್ಟಿ ಒನ್ ಡಾಲರ್ ಅಂದರೆ ಅದರಲ್ಲಿ around twenty twenty one dollar ಏನಿದೆ ನನಗೆ ಇದರಲ್ಲಿ ನಾನು ತಗೊತಾ ಇದ್ದೀನಿ because of swing trading. So ಈ ರೀತಿಯಾಗಿ ನೀವು ಏನಿದೆ ಸ್ವಿಂಗ್ ಟ್ರೇಡಿಂಗ್ ಮಾಡಿಬಿಟ್ಟು ಏನಿದೆ ಲೈಕ್ ಇದರಲ್ಲಿ ಕಲಿಬಹುದು. ಕಲಿಯೋಕ್ಕೋಸ್ಕರ ನೀವು ಸಾವಿರ ರೂಪಾಯಿ ಐದುನೂರು ರೂಪಾಯಿಂದ ಟ್ರೇಡ್ನ ಮಾಡ್ಬೋದು ಗೈಸ್. ಓಕೆ, I hope ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ hit the like button, share the video. ನಾನು ಇನ್ನೂ ಹೋಲ್ಡ್ ಮಾಡ್ತೀನಿ ಇದನ್ನ. ಎಲ್ಲಿವರೆಗೂ ಹೋಲ್ಡ್ ಮಾಡ್ತೀನಿ ಅಂತಂದ್ರೆ ನಿಮಗೆ ತೋರಿಸ್ತೀನಿ ನಾನು ನಿಮ್ಗೆ ಬೇಕಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ. ನಾನು ಎಲ್ಲಿವರೆಗೂ ಈ ಟ್ರೇಡ್ನ ಹೋಲ್ಡ್ ಮಾಡದೆ ನೋಡಬೇಕು ಅಂತಂದ್ರೆ ನೀವು ನಾನು ನಿಮಗೆ ಕಮ್ಯುನಿಟಿ ಟ್ಯಾಬಲ್ಲಿ ಹಾಕ್ತೀನಿ ಇದನ್ನ ಸ್ಕ್ರೀನ್ ಶಾಟ್ನ. ಸೊ ನನ್ನ ಅರೌಂಡ್ ಇಲ್ಲಿವರೆಗೂ ಅಂತೂ ಮಿನಿಮಮ್ ಎಷ್ಟು eighty seven five hundred eighty seven five hundred ವರೆಗೂ ನಾನು ಹೋಲ್ಡ್ ಮಾಡೇ ಮಾಡ್ತೀನಿ, right? So yeah, that's it for today. ಇನ್ನೇನಾದರೂ ಕಮೆಂಟ್ಸ್ ಇದೆ ನೀವು ವಿಡಿಯೋ ಕೆಳಗಡೆ ಕಮೆಂಟ್ಸ್ ಮಾಡಿ. ಆ್ಯಂಡ್.